ಶ್ರೀ ಚೌಡೇಶ್ವರಿ ದೇವಿ ಪ್ರಸನ್ನ. ಶ್ರೀ ಶರಣಾಗತ ದೀನಾರ್ಥ ಪವಿತ್ರಾಣಿ ಪರಾಯಣಿ ಸರ್ವಶಾಂತಿ ಹರೇ ದೇವಿ ಶ್ರೀ ಚೌಡೇಶ್ವರಿ ನಮೋಸ್ತುತೆ. ಶ್ರೀ ಕಲ್ಯಾಣಿ ಚೌಡೇಶ್ವರಿ ದೇವಿ ದೇವಾಲಯ, ಶ್ರೀ ಕ್ಷೇತ್ರ ವಿ ಕಲ್ಲಳ್ಳಿ, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ 562125. ಪ್ರಿಯ ಭಕ್ತರೇ, ಸ್ವಸ್ತಿ ಶ್ರೀ ಶಾಲಿವಾಹನ ಶಕೆ 1947ನೇ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯಣ ಆಷಾಢ ಮಾಸ ಶುಕ್ಲಪಕ್ಷ ದಿನಾಂಕ 6/7/2025 ರವಿವಾರ ದಿವಸ ದ್ವಿತೀಯ ವರ್ಷದ ಆಷಾಢದ ದೇವಶಯನಿ ಏಕಾದಶಿ ಕಾರ್ಯಕ್ರಮವನ್ನು ನಿಶ್ಚಯಿಸಲಾಗಿದ್ದು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಪರಿವಾರ ಶ್ರೀ ಕಲ್ಯಾಣಿ ಚೌಡೇಶ್ವರಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುತ್ತೇವೆ. ಶ್ರೀ ಅಮ್ಮನವರ ಪೂಜಾ ಕಾರ್ಯಕ್ರಮಗಳು ದಿನಾಂಕ 6/7/2025 ಭಾನುವಾರದಂದು ಬೆಳಗ್ಗೆ 9 ಗಂಟೆಗೆ ಮಹಾಸಂಕಲ್ಪ ಮತ್ತು ಫಲ ಪಂಚಾಮೃತ ಅಭಿಷೇಕ ಮತ್ತು ಮಹಾ ಆರತಿ. ಬೆಳಗ್ಗೆ 10 ಗಂಟೆಗೆ ಅಮ್ಮನವರಿಗೆ ಫಲಾಭಿಷೇಕ ಮತ್ತು ಆರತಿ. 10:30ಕ್ಕೆ ಅಷ್ಟದ್ರವ್ಯ ಅಭಿಷೇಕ ಮತ್ತು ಆರತಿ. 11 ಗಂಟೆಗೆ ಪುಷ್ಪಾಭಿಷೇಕ ಮತ್ತು ಆರತಿ. 11:30ಕ್ಕೆ ನಾರಿಕೇಳರಸ ಅಭಿಷೇಕ ಮತ್ತು ಆರತಿ. 12 ಗಂಟೆಗೆ ಪರಮಾನ್ನ ಅಭಿಷೇಕ ಮತ್ತು ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ವಿಶೇಷ ಸೂಚನೆ: ಪ್ರಿಯ ಭಕ್ತರೇ, ಅಭಿಷೇಕದ ದ್ರವ್ಯವನ್ನು ಕೊಡುವವರು ಮುಂಚಿತವಾಗಿ ಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ವಿಶೇಷ ದ್ರವ್ಯವಾದ ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪ ಇತ್ಯಾದಿಗಳನ್ನು ಕೊಡಬಹುದು. ಹೆಚ್ಚಿನ ಮಾಹಿತಿಗಾಗಿ ದೇವಾಲಯದ ಪ್ರಧಾನ ಅರ್ಚಕರು ಕುಮಾರ್ ಭಟ್ ಅವರನ್ನು ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 9019791146 ಮತ್ತು 8120032004.